ಕೃಷಿಕ್ ಸರ್ವೋದಯ ಫೌಂಡೇಶನ್ ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಬಡವರಿಗೆ ಉತ್ತೇಜನ ನೀಡುತ್ತಿದೆ ಎಂದು ಶಾಸಕ ಸ್ವರೂಪ್ ಪ್ರಕಾಶ್ ಪ್ರಶಂಸೆ ವ್ಯಕ್ತಪಡಿಸಿದರು. ನಗರದ ವಿದ್ಯಾನಗರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಕೃಷಿಕ್ ಸರ್ವೋದಯ ಫೌಂಡೇಶನ್ ಹಾಸನ ಶಾಖೆಯ ವೈ.ಕೆ.ಪಿ ಭವನದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಫೌಂಡೇಶನ್ ಕೇವಲ ಲಾಭದ ಉದ್ದೇಶದಿಂದ ಸ್ಥಾಪಿತವಾದ ಸಂಸ್ಥೆಯಲ್ಲ, ಸಮಾಜದ ಹಿತಕ್ಕಾಗಿ ಕಾರ್ಯನಿರ್ವಹಿಸುತ್ತಿರುವ ಸೇವಾ ಸಂಸ್ಥೆಯಾಗಿದೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳತ್ತ ಪ್ರೇರಣೆ ನೀಡುವ ಮೂಲಕ ಅವರ ಭವಿಷ್ಯ ರೂಪಿಸಲು ಸರ್ವೋದಯ ಫೌಂಡೇಶನ್ ಶ್ರಮಿಸುತ್ತಿದೆ. ಇಂತಹ ಉತ್ತಮ ಕಾರ್ಯಗಳಿಗೆ ಮುಂದಿನ ದಿನಗಳಲ್ಲಿಯೂ ತಮ್ಮ ಸಂಪೂರ್ಣ ಸಹಕಾರ ಸದಾ ಇರುತ್ತದೆ ಎಂದು ಭರವಸೆ ನೀಡಿದರು. ಕಾರ್ಯಕ್ರಮವು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಹಾಗೂ ಹಾಸನ ಕೊಡಗು ಶಾಖಾ ಮಠದ ಮಠಾಧೀಶರಾದ ಪರಮಪೂಜ್ಯ ಶಂಭುನಾಥ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ನಡೆಯಿತು.
ಸರ್ವೋದಯ ಫೌಂಡೇಶನ್ ಏನು ಬರೀ ಲಾಭದಾಯಕ ಹುದ್ದೆಗಲ್ಲ, ಇದಕ್ಕೆಲ್ಲ ಅವರೊಂದು ಸಮಾಜಕ್ಕೆ ನೀಡ್ತಾ ಇರುವಂಥ ಇದು ವಿಶೇಷವಾಗಿ ಯುವ ಸಮುದಾಯಕ್ಕೆ ನೀಡುತ್ತಾ ಇರುವಂಥ ಏನು ಬಡ ಮಕ್ಕಳ, ರೈತ ಮಕ್ಕಳಿಗೆ, ಹಳ್ಳಿ ಬಂದಂಥ ಮಕ್ಕಳಿಗೆ ಎಲ್ಲರೂ ಕೂಡ ಏನು ಅವರ ಒಂದು ಓದೋ ವಿದ್ಯಾಭ್ಯಾಸಕ್ಕೆ ಉತ್ತೇಜನ ಕೊಡ್ತಾ ಇದ್ದಿರ್ಬೋದು ಮತ್ತು ಟ್ರೈನಿಂಗನ್ನು ಏನು ತರಬೇತಿ ಕೊಡ್ತಾ ಇದ್ದಾರೆ ಇರ್ಬೋದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ. ಇವತ್ತೆಲ್ಲ ತಮಗೆ ಗೊತ್ತಿದೆ, ಇವತ್ತು ಪ್ರಪಂಚ, ಇವತ್ತು ಜಗತ್ತೇ ಬಹಳ ಮುಂದೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲೂ ಕೂಡ ನಾವು ಎಲ್ಲೋ ಒಂದು ಕಡೆ ಯುವ ಸಮುದಾಯಕ್ಕೆ ತಾವು ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಮುಗಿಸಿ ಯಾವ ಹುದ್ದೆಗೆ ಹೋಗ್ಬೇಕು ಅಂತ ಭಾಳಷ್ಟು ಒಂದು ಗೊಂದಲದಲ್ಲಿ ಇರ್ತಾರೆ. ಆ ರೀತಿಯಲ್ಲಿ ಇವತ್ತು ಏನು ಕೃಷಿಕ್ ಫೌಂಡೇಶನ್ ಒಂದು ಭಾಳ ಒಂದು ಯುವಕರಿಗೆ ಉತ್ತೇಜನ ಕೊಡ್ತಾ ಇದೆ. ಬರೀ ಬರೀ ಕೆಲಸಕ್ಕೆ ಮಾತ್ರ ಅಲ್ಲ, ನಾವು ನಮ್ಮ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಬ್ಯಾಂಕಿಂದ ಈಗಾಗಲೇ ದೇವರಾಜಣ್ಣವ್ರು ಹೇಳ್ತಾ ಇದ್ರು, ಕೆಲವರಿಗೆ ವಿಚಾರನೆ ಗೊತ್ತಿಲ್ಲ ಬ್ಯಾಂಕ್ ಎಕ್ಸಾಮ್ ಹೇಗೆ ತಗೋಬೇಕು, ಯಾವ ರೀತಿ ಇದು ಮಾಡಬೇಕು ಅಂತ. ಹಾಗಾಗಿ ಒಂದು ಉತ್ತಮವಾದ ಕೆಲಸನ ಹಿರಿಯರೆಲ್ಲ ಸೇರಿ ಒಂದು ಕೃಷಿ ಫೌಂಡೇಶನ್ ಅಂತ ಒಂದು ಸಂಸ್ಥೆನ ಕಟ್ಟಿದರೆ ಬಹಳ ಎಲ್ಲ ಒಳ್ಳೇದಾಗ್ತದೆ. ಭಗವಂತ ಎಲ್ಲರೂ.
ಸ್ವಾಮೀಜಿಗಳು ಆಶೀರ್ವಚನ ನೀಡುತ್ತಾ ಶಿಕ್ಷಣ ಮತ್ತು ಸಮಾಜ ಸೇವೆಯ ಮೂಲಕ ಬಲಿಷ್ಠ ಸಮಾಜ ನಿರ್ಮಾಣ ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಗಳನ್ನು ಬಿಟ್ಟು ಹೋಗೋದು ಹೇಗೆ ಅಂತ ಯೋಚನೆ ಮಾಡೋರ ಸಂಖ್ಯೆ ತುಂಬ ತುಂಬ ಕಡಿಮೆ. ನಾನಿರೋವರೆಗೂ ಚಂದ ಆದರೆ ಸಾಕು, ನಂತರದಲ್ಲಿ ಏನಾದರೆ ಏನು ಅಂತ. ಮತ್ತು ಇನ್ನು ಕೆಲವರು ಯೋಚನೆ ಮಾಡ್ತಾರೆ, ನಾನು ಇದ್ದಾಗ ಚಂದ ಇರಬೇಕು, ಮುಂದೆನೂ ಕೂಡ ತುಂಬ ಚೆನ್ನಾಗಿ ನಡೆದ್ಬಿಟ್ರೆ, ಕೇಳಿಸುತ್ತಾ, ಮುಂದೆಯೂ ಕೂಡ ತುಂಬ ಚೆನ್ನಾಗಿ ನಡೆದ್ರೆ ನಮ್ಮನ್ನೆಲ್ಲಿ ಮರ್ತು ಬಿಡ್ತಾರೋ ಅಂತ ಹೇಳಿ ಮುಂದೆ ಬರ್ತಕ್ಕಂಥ ಪರಂಪರೆಗಳು ಅದಕ್ಕಿಂತ ಕಡಿಮೆ ಆಗೋ ಹಾಗೆ ನೋಡ್ಕೊಳ್ಳೋ ಜನಗಳು ಕೂಡ ಇದ್ದಾರೆ. ಹೌದಲ್ಲ? ಸಾಕಷ್ಟು ಕಡೆ ನೋಡಿದ್ದೇವೆ, ಅದನ್ನು ಅನುಭವಿಸಿದ್ದೇವೆ. ಆದರೆ ಕೆಲವು ಮಂದಿ ಇರ್ತಾರೆ, ಅವರು ಅವತ್ತಿನ ಪ್ರೆಸೆಂಟು ಸ್ಥಿತಿಯನ್ನು ಅಷ್ಟೇ ನೋಡೋದಿಲ್ಲ, ಮುಂದಿನ ಪರಂಪರೆಗೆ, ನೆಕ್ಸ್ಟ್ ಜನ್ರೇಷನ್ನಿಗೆ ಇನ್ನೂ ಎತ್ತರದ ವ್ಯವಸ್ಥೆಯನ್ನು ಯಾವ ರೀತಿ ಮಾಡಿಕೊಡ್ಬೋದು ಅಂತಕ್ಕಂಥದ್ದನ್ನು ಮಾಡ್ತಾರೆ. ಅಂತಹ ಒಂದು ವರ್ಗಕ್ಕೆ ಸೇರಿದಂತಹವರು ನಮ್ಮ ಪುಟ್ಟಸ್ವಾಮಿಗೌಡರು, ಶಂಕರಲಿಂಗೇಗೌಡರು, ಆಮೇಲೆ ಚಿಕ್ಕಣ್ಣವರು ಅಂತ ಈಗಲೂ ಇದ್ದಾರೆ. ಪಾಪ ಅವರು ಆರೋಗ್ಯ ಸರಿ ಇಲ್ಲ, ಇಲ್ಲ ಅವರು ಕೂಡ ಬರ್ತಿದ್ರು. ಆ ದಿನಮಾನದಲ್ಲಿ ಸಾಂಬ ಸದಾಶಿವ ರೆಡ್ಡಿಯವರು, ಈ ಥರದವರೆಲ್ಲರೂ ಕೂಡ ಸೇರಿ ಮಾಡಿದರು.
ಎತ್ತಂತ ಜನ್ಮ ಕೊಟ್ಟಂಥ ತಂದೆ ತಾಯಿಗಳಿಗೆ ತಮ್ಮ ಮಕ್ಕಳ ಬಗೆಗೆ ಗುರಿ ಇರುತ್ತೋ, ವಿಷನ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಕೆಲ ಮಂದಿ ಇರ್ತಾರೆ, ಅವರು ಮನೆಯಿಂದ ಆಚೆಗೆ ನೋಡ್ತಾರೆ, ಸಮುದಾಯ.
ಕಾರ್ಯಕ್ರಮದಲ್ಲಿ ಒಕ್ಕಲಿಗರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಜಿಎಲ್ ಮುದ್ದೇಗೌಡ, ಹೆಮ್ಮಿಗೆ ಮೋಹನ್, ಫೌಂಡೇಶನ್ನ ಪದಾಧಿಕಾರಿಗಳು, ಗಣ್ಯರು, ದಾನಿಗಳು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು.